ಭರದಿ ಬೀಸಿದ ಚಂದ ಗಾಳಿ ಮೇಲ್ ಪ್ರಳಯಾಗ್ನಿ ಪರ್ವತವೇ ಧರೆಯಲ್ಲಿ ಚಲಿಸಿ ಬಂದಂತೆ ಬರಿಸಿದರ ಭಾರ್ಗವ ಐತಂದ. ಪರಮರುತ್ತನ ಬರಗಿದ ಅಪಮಾನ ಪರಮರುತ್ತನವರ ತಾಪಕ್ಕೆ ಅಪಮಾನ.
ಯಾರು
ವೀರಜುಜಿಗನು ರಾಮನು ಶಿರವರಿಯುವುದರ ಕ್ಷಣದಲ್ಲಿ
ನೋಡ್ಯಾರೆ?
ಹಾಗೆ ಸಮಾಧಾನ ಮಾಡಬೇಕು.
ಎಂತದು ಒಬ್ಬ ನಿಮ್ಮ ಧೈರ್ಯವೇ? ಒಂದು ಹೆಜ್ಜೆ ಮುಂದಿಟ್ಟರೆ ಜಾಗ್ರತೆ.
ಅಪ್ಪ ಯಾರಪ್ಪ ಇವರು?
ಪರಶುರಾಮರ ಮಗ
ವಯೋಧ್ಯಕ್ಷನಾಗಿರುವಂತಹ ಮಹಾದೇವನಿಂದ ಪ್ರದತ್ತವಾಗಿರುವಂತಹ ಶಿವಧನಸ್ಸು ಅದನ್ನು ಮುರಿದಿರುವಂತಹ ನರಕುವರ ರಾಮನಂತೆ ಯಾರವ ರಾಮ?
ಸ್ವಾಮಿ, ಅಯೋಧ್ಯೆಯಲ್ಲಿ ದಶರಥ ಅಂತ ಹೇಳಿದ್ರೆ ನಾನೇ.
ರಾಮ ಯಾರು?
ಸ್ವಾಮಿ ಸ್ವಾಮಿ, ನಾನು ನಾನು
ಕ್ಷಾತ್ರರಾಮನು ನೀನೆಯೋ ಕ್ಷಾತ್ರರಾಮ ಕ್ಷಾತ್ರರಾಮನು ನೀನೆಯೋ ದೈನ್ಯದ ಬಂದಿರುವ ಧೂರ್ತ ತಾತೆಯಲ್ಲಿ ನಮ್ಮ ಮೀರಿದ ಸ್ವಾರ್ಥ ವೇಳ ಸೂತ
ರಾಮ
ಓ ಓ ಓ ಅವ್ರು ಕರೀತಾ ಇದ್ದಾರಪ್ಪ.
ಹೋಗಬೇಡ ಮಗು, ಅವರ ಕೋಪ ನಿನಗೆ ಗೊತ್ತಿಲ್ಲ.
ಕೋಪ
ಅವರ ಅಪ್ಪನಿಗೂ ಹಾಗೇ ಆ ಕೋಪ.
ಜಮದಗ್ನಿ ಮಹರ್ಷಿಗಳಿಗೆ ಅವರು ಬಿಟ್ಟಿದಾರಲ್ಲಪ್ಪ ಕೋಪ.
ಹ್ಮ್ ನಂತರ ಇವರು ತೆಕ್ಕೊಂಡಿದ್ದಾರೆ ಅದನ್ನು.
ನೀನೇ ಏನೋ ರಾಮ?
ಹೌದು ಸ್ವಾಮಿ,
ಒಬ್ಬ ರಾಮ ನಾನಿರುತ್ತಾ ನೀನೆಂತದ ರಾಮ?
ನಾನು ನೀವಿರಬಾರದು ಅಂತಲ್ಲ, ಈಗ ನಿಮಗೂ ನನಗೂ ಮೊದಲು ದೇವರಿಗೆ ರಾಮ ಅಂತ ಹೆಸರಿಲ್ವೋ ಶಿವನಾರಾಯಣನಿಗೆ?
ಕ್ಷತ್ರಿಯ ರಾಮ.
ಹೌದು
ಕ್ಷತ್ರಿಯ ರಾಮನವಲ್ಲ, ಕ್ಷತ್ರಿಯ ಧಾಮನು.
ಅಪ್ಪ.
ಬಿಟ್ಟಾಕು ಮಗ, ದೊಡ್ಡವರಲ್ವಾ
ಇಲ್ಲದೆ ಹೋದರೆ ಯಾವುದನ್ನು ಪೂಜಿಸಬೇಕು, ಯಾವುದನ್ನು ಗೌರವಿಸಬೇಕು ಎನ್ನುವಂತಹ ಪರಿಜ್ಞಾನವಿಲ್ಲದವರ ಹಾಗೆ ಮಹಾದೇವನ ಸುನಾಪನಾಮಕ ಧನುಸ್ಸನ್ನು ಮುರಿದ.
ಏನಾಯ್ತಂತ? ಓ, ಶಿವಧನಸ್ಸು ಮುರಿದದ್ದಕ್ಕೆ ಆಕ್ಷೇಪ.
ಸ್ವಾಮಿ, ಅದಕ್ಕಾಗಿ ನೀವು ಕೋಪಗೊಳ್ಳಬಾರದು.
ಏನು? ಓಕೆ,
ನಾಳೆ ಬೆಳಿಗ್ಗೆ ಅದನ್ನು ಹೊತ್ತು ಮಾಡಿಸಿಕೊಡ್ತೇವೆ ನಾವು.
ಅಪ್ಪ, ಯಾವುದನ್ನು ವಸ್ತು ಮಾಡಿಸುವುದು?
ಎಂತದ?
ಅದು ಶಿವನದ್ದು, ನಿಮ್ಮದಲ್ಲ. ಪುನಃ ಮಾಡಿಸುವುದು ಹೇಗೆ? ನೀವೆಂತದ್ದು ಹೇಳುದಪ್ಪ?
ಆಗುದಿಲ್ವಾ?
ಹೇಗಪ್ಪ ಅವ್ರು ಹೆದರಿಕೆಯಲ್ಲಿ ಒಂದೊಂದು.
ರಾಮ, ನಿನಗೆ ಕೊಟ್ಟದ್ದು ಹೆದೆಯರಿಸುವುದಕ್ಕೆ ಬೇಕಾಗಿ, ಅದನ್ನು ಮುರಿಯುವ ಅಧಿಕಾರ ಯಾರು ಕೊಟ್ಟರು ನಿನಗೆ?
ಹೌದು ಸ್ವಾಮಿ, ವಿಕಾರ ಅಂತಲ್ಲ.
ಇದರಲ್ಲೇ ಗೊತ್ತಾಗುತ್ತದೆ ನನಗೆ ನಿನಗೆ ಧರ್ಮದ ಬಗ್ಗೆ, ದೇವರ ಬಗ್ಗೆ ಎಷ್ಟು ಗೌರವ ಇದೆ, ಎಷ್ಟು ವಿಶ್ವಾಸ ಇದೆ ಎನ್ನುವಂತಹ ವಿಚಾರ.
ಆ
ಅದನ್ನು ಮುರಿದ ಮಾತ್ರಕ್ಕೆ ನೀನೋರ್ವ ಅಸಾಮಾನ್ಯ ವೀರ ಅಂತ ಭಾವಿಸಬೇಡ. ನಿನ್ನ ಸಾಮರ್ಥ್ಯ ಏನಿದೆ?
ಮನಸಿ ರಿಪೂದನು ಜನಕ ಭುವರನು ಜಿಯ ಮನಸಿ ಜರಿಪು ತನು ಜನಕ ಭುವರನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ಧನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ಅನುನಯದು ಕೆದೆಯೇರಿಸಿ ಪತನ ಅನುನಯನು ಕೆದೆಗೇರಿಸಿ ಪತನ ಜನಧರ್ಮ ಹಾನಿ ಯಾಕಿಂತು ವಚನ ಮನಸಿ ಜರಿಪೋ
ಅಪ್ಪ ಎಂತದ್ದು ಬಿತ್ತು?
ನಮಸ್ಕಾರ ಮಾಡಿದ್ದು ಮಗ.
ಆಗೊಮ್ಮೆ ಮಾಡಿದ್ರಲ್ಲಪ್ಪ,
ದೊಡ್ಡವರಲ್ವ, ಇರ್ಲಿ.
ನಿನಗೆ ನಡುಗುತ್ತದಲ್ವ ನಿನಗೆ?
ಸ್ವಲ್ಪ ಹೆದರಿದ್ರೆ ಹೇಗೆ? ನೀವು ಹೆದರಬೇಡಿಯಪ್ಪ, ಅವರೊಂದು ಪ್ರಶ್ನೆ ಕೇಳಿದ್ದಷ್ಟೇ ಅಲ್ವೋ, ಉತ್ತರ ಹೇಳಿದ್ರೆ ಸಮಾಧಾನ ಆಗ್ತದೆ. ನೀವು ಹೇಳ್ತೀರಾ?
ಇವತ್ತು ನೀನು ಹೇಳು.
ಸ್ವಾಮಿ, ಭೃಗುವಂಶೀಯರ ಕುರಿತಾಗಿ ಗೌರವಾದರಗಳನ್ನು ಹೊಂದಿದ ನಾವು ಋಷಿ ಜನರ ಕುರಿತಾಗಿಯೋ ದೇವವರ್ಗದ ಕುರಿತಾಗಿಯೋ ಅಗೌರವವನ್ನು ಯಾವತ್ತೂ ಹೊಂದಿದವರಲ್ಲ.
ಏನು? ಹ ಮತ್ತೇನು?
ವಿಶ್ವಾಮಿತ್ರರ ಮಾತು ಕೇಳಿ ಯಜ್ಞ ಸಂರಕ್ಷಣಾರ್ಥವಾಗಿಯೇ ಹೊರಟವರು.
ಹ್ಮ್
ಮಾರೀಚರನ್ನು ಸುಬಾಹುವನ್ನು ನಿಗ್ರಹಿಸಿ ತಾಟಕಾವಧಿಯನ್ನು ಸಾಧಿ.
ಹ್ಮ್
ಹೌದು ಸ್ವಾಮಿ, ಸಾವಿರಾರು ಆನೆಗಳ ಬಲವನ್ನು ಹೊಂದಿದ್ದ ತಾಟಕೆಯಂತಹ ದುಷ್ಟೆಯನ್ನು ಕೊಂದು ಕಳೆದ ಮೇಲೆ ಗೌತಮ ಸಂಕಲ್ಪದಂತೆ ಅಹಲ್ಯೋದ್ಧಾರವೂ ಆದ ಬಳಿಕ ಜನಕರ ಹೇಳಿಕೆಯನ್ನು ಮಾನಿಸಿ ಗುರುಗಳು ಹೊರಟಾಗ ನಾನು ತಮ್ಮನ ಜೊತೆ ಹೊರಟದ್ದು.
ಹ್ಮ್ ಹ್ಮ್ ಹ ಹ
ಅಲ್ಲಿ ಹೋದಾಗ ಎಂಟು ಗಾಲಿಗಳುಳ್ಳಂತಹ ವಿಶಿಷ್ಟವಾದ ಪೆಟ್ಟಿಗೆಯಲ್ಲಿ ಐದು ಸಾವಿರ ಮಂದಿ ತಳ್ಳಿಕೊಂಡು ಬಂದರು ಈ ಧನುಸ್ಸನ್ನು.
ಹ್ಮ್ ಹ ಹ್ಮ್ ಹಾ
ಅದನ್ನು ತೋರುವಾಗ ಜನಕನೇ ಹೇಳಿದ, ಇದು ವಿಶ್ವಕರ್ಮ ನಿರ್ಮಿತವಾದದ್ದು, ಶಿವಧರಿಸಿದ ಧನುಸ್ಸು, ಸುನಾಮನಾಮಕವಾದದ್ದು.
ಏನು? ಹ್ಮ್ ಹ್ಮ್ ಹ
ದಕ್ಷಮಖನ ಕಾಲದಲ್ಲಿ ದೇವವಿರೋಧವನ್ನು ದಮನಿಸುವುದಕ್ಕೆ ದೇವತೆಗಳಿಗೆ ವಿರುದ್ಧವಾಗಿ ಪರಶಿವನೇ ಹೆದೆಯೇರಿಸಿದ ಧನುಸ್ಸು.
ಹ್ಮ್ ಹ
ಆ ಕಾಲದಲ್ಲಿ ಹೆದೆಯೇರಿಸಿದಾಗ ದೇವತೆಗಳೆಲ್ಲ ಶರಣಾಗಿದ್ದರಂತೆ.
ಹ್ಮ್
ಪ್ರಯೋಗಿಸುವಂತಹ ಔಚಿತ್ಯ ಕಂಡು ಬರಲಿಲ್ಲ.
ಹ
ಮತ್ತೊಮ್ಮೆ ಅವ ಧರಿಸಿದ್ದು ತ್ರಿಪುರವಧಾನಂತರದಲ್ಲಿ.
ಹ
ಹರಿಹರರ ಶಕ್ತಿಯಲ್ಲಿ ಯಾರದ್ದು ಹೆಚ್ಚು ಅಂತ ದೇವತೆಗಳಿಗೆ ಕುತೂಹಲ ಬಂದಾಗ ಬ್ರಹ್ಮದೇವನೇ ಎರಡು ಧನುಸ್ಸನ್ನು, ಎರಡು ವಿಶ್ವಕರ್ಮ ನಿರ್ಮಿತವಾದದ್ದು, ಒಂದನ್ನು ಹರಿಗೂ ಒಂದನ್ನು ಹರನಿಗೂ ಕೊಟ್ಟದ್ದು.
ಹ್ಮ್ ಹ್ಮ್ ಹ ಹ್ಮ್ ಹ
ಹರನಿಗೆ ಕೊಟ್ಟದ್ದು ಇದೇ ಧನುಸ್ಸನ್ನು. ಹರಿಯೇನೋ ತನಗೆ ಕೊಟ್ಟದ್ದನ್ನು ಧರಿಸಿ ನಿಂದ.
ಹ್ಮ್
ಪರಸ್ಪರ ಕಾದಾಡುವುದಕ್ಕಾಗಿ ಹರ ಧರಿಸುವುದಕ್ಕೆ ಹೊರಟ್ರೆ ಅದು ಬಾಗುವುದಕ್ಕೆ ಒಡಂಬಡದೆ ತಾನಾಗಿ ಸೆಟೆದುಕೊಂಡಿತಂತೆ.
ಹ ಹ್ಮ್ ಆ
ಶಿವನೇ ಸ್ತಬ್ಧನಾದಾಗ ದೇವತೆಗಳೆಲ್ಲ ನಿರ್ಣಯಿಸಿದರು ಹರಿಯೇ ಗೆದ್ದ ಅಂತ.
ಹ್ಮ್
ನಿರ್ಣಯಿಸಿ ನಮಿಸಿ ತೆರಳಿದರು.
ಹ
ಆ ಬಳಿಕ ಶಿವ ಈ ಧನುಸ್ಸನ್ನು ತಾನಿರಿಸಿಕೊಳ್ಳಿಲ್ಲ.
ಹ್ಮ್
ಜನಕವಂಶದ ಮೂಲಪುರುಷನಾದ ನಿಮಿಯಿಂದ ಆರನೇ ತಲೆಮಾರಿನ ದೇವರಾತನಿಗೆ ಪ್ರಸಾದ ರೂಪವಾಗಿ ಕೊಡಲ್ಪಟ್ಟದ್ದು.
ಹ್ಮ್ ಹ
ಆ ವಂಶದವರೇ ಇದನ್ನು ಪೂಜಿಸ್ತಾ ಬರ್ತಾ ಇದ್ರು.
ಹ್ಮ್
ಯಾವಾಗ ಅಯೋನಿಜೆಯಾದಂತಹ ಸೀತಾದೇವಿ ಷೋಡಶಿಯಾಗಿ ವಿವಾಹ ಸನ್ನದ್ಧಳಾದರು, ಜನಕನೆಂಬ ರಾಜಋಷಿ ಸ್ವಯಂವರವನ್ನು ನಿರ್ಣಯಿಸಿ ವಿಕ್ರಮದ ಶುಲ್ಕವಾಗಿ ಈ ಧನುಸ್ಸನ್ನು ಹೆದೆಯೇರಿಸಿದವರಿಗೆ ಕನ್ಯೆ ಅಂತ ನಿರ್ಣಯಿಸಿದ.
ಹ ಹ್ಮ್ ಹ
ಅನೇಕ ರಾಜರುಗಳು ಬಂದು ಪ್ರಯತ್ನಿಸಿದರು, ಅದು ಮಿಸುಕಾಡಿಸುವುದಕ್ಕೂ ಒಡ್ಡೆಗೆ ಬರಲಿಲ್ಲ.
ಹ ಹ್ಮ್
ಅವರೆಲ್ಲ ಸೋತ ಪರಿಭವವನ್ನು ಪ್ರತೀಕಾರವಾಗಿ ಪರಿವರ್ತಿಸಿಕೊಂಡು ಸೋತವರೆಲ್ಲ ಒಟ್ಟಾಗಿ ಜನಕನ ಮೇಲೆ ಮುಗಿಬಿದ್ದರು.
ಹ ಹ ಹ್ಮ್ ಹ
ಜನಕನೇ ಹೋರಾಟ ಕೊಟ್ಟು ಬಲಕ್ಷಯವಾದ ಕಾಲದಲ್ಲಿ ದೇವತೆಗಳೇ ತಮ್ಮ ಸೈನ್ಯ ಕೊಡಿಸಿ ಜನಕನನ್ನು ಗೆಲ್ಲಿಸಿ ನಿಲ್ಲಿಸಿ.
ಹ
ಇಂತಹ ಹಿನ್ನೆಲೆ ಹೊಂದಿದಂತಹ ವಿಶಿಷ್ಟ ಧನುಸ್ಸನ್ನು ನೋಡುವಾಗ ವಿಶ್ವಾಮಿತ್ರರು ಹಿಂದಿನಿಂದ ಹೇಳಿದರು, ಸರಿ ನೋಡಿ ಒಮ್ಮೆ ಎತ್ತಿ ಬಿಡು ರಾಮ ಅಂತ.
ಹ ಹೇಗೆ? ಹ್ಮ್
ಎತ್ತುವುದಕ್ಕಾಗಿ ಪ್ರಯತ್ನಿಸಿದರೆ ಲೀಲಾಜಾಲವಾಗಿ ಕೈಗೆ ಬಂತು.
ಹ್ಮ್
ಕೈಗೆ ಬಂದದ್ದನ್ನು ಹೆದೆಯೇರಿಸಿ ಬಿಡು ಅಂದ್ರು. ಗುರುಗಳು ಹೇಳಿದ ಮೇಲೆ ಹಿಂದೆ ಮುಂದೆ ನೋಡ್ಲಿಕ್ಕೆ ಉಂಟ?
ಹ್ಮ್
ಹೆದೆ ಏರಿಸುವುದಕ್ಕೆ ಎರಡು ತುದಿಯನ್ನು ಬಾಗಿಸಬೇಕು.
ಹ್ಮ್
ನಾರಿ ಬಂಧ ಮಾಡುವುದಕ್ಕೆ ಹಗ್ಗ ಹಿಡಿದು ಎಳೆಯುವಾಗ ಮಧ್ಯದಲ್ಲಿ ತುಂಡಾಯಿತು.
ಕುಳ್ಳಗತಿಯ ಹರಣ ಜಾಪ ಮುರಿದೆಯ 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 ಕುಳ್ಳಗತಿಯ ಹರಣ ಜಾಪವನ್ನು ಮುರಿದೆಯ ನೋಡು ಹರಿಧನು.
ಏಳು!
ಇಲ್ಲಿ ಹೋದ ನನ್ನ ವಿಮೋಚನೆ ಸುಳ್ಳಗೆ.
ರಾಮ!
ಸ್ವಾಮಿ
ಮುರಿದೆಯ?
ಮುರಿದು ಹೋದದ್ದು ಅಂತ ಹೇಳಿದೆ ನಾನು.
ನೀನು ಧನುಸ್ಸನ್ನು ಮುರಿದದ್ದಲ್ಲ, ಮಹಾದೇವನಿಗೆ ಅಪಮಾನ ಮಾಡುವ ಕೃತ್ಯವೇ ಸಾಗಿದೆ.
ಮಹಾದೇವನಿಗೆ ನಾನು ಸ್ವಾಮಿ ಮಹಾದೇವನಿಗೆ ಹಾಗೆ ಅಪಚಾರ ಮಾಡಿದ್ದೆ ಹೌದಾದ್ರೆ ಒಂದು ಮದುವೆ ಆಗಬಾರ್ದಿತ್ತು.
ನಿಮಗೆಲ್ಲ ಹೆಣ್ಣು ಸಿಗುತ್ತದೆ ಅಂತ ಆದ್ರೆ ದೇವರ ಬಿಲ್ಲನ್ನು ಮುರಿಯುವುದಕ್ಕಾಗುತ್ತದೆ?
ಇಲ್ಲ ಸ್ವಾಮಿ, ನಾಲ್ಕು ನಾಲ್ಕು ಮದುವೆ ಒಟ್ಟಿಗೆ ಆಗಿದೆ ನೋಡಿ, ನಾಲ್ಕು ದಂಪತಿಗಳು ಇಲ್ಲೇ ಇದ್ದಾರೆ.
ಮದುವೆ ಆಯ್ತಾ?
ಈಗ ದೇವರಿಗೆ ಕೋಪ ಬಂದ್ರೆ ಹೀಗೆ ಮದುವೆ ಆಗ್ಲಿಕ್ಕೆ ಉಂಟ?
ಬೇಡ. ನೀನು ಮಾಡಿದ ಅಪರಾಧ ಒಂದಲ್ಲ ಎರಡಲ್ಲ, ಸಾಲು ಸಾಲು ಹೇಳಬಲ್ಲೆ.
ನೀವು ಒಂದರಿಂದ ತೊಡಗಿ ಈಗ ಅನೇಕ ಅಪರಾಧ ಅಂತ ಹೇಳ್ತಾ ಇದ್ದ.
ಕಾಡಿನಲ್ಲಿ ಸಂಚರಿಸುವಂತಹ ಕಾಲಕ್ಕೆ ತಾಟಕಿ ಸಿಕ್ಕಿದ್ಲು.
ಹೌದು,
ಸ್ತ್ರೀ ಶಿಕ್ಷಾರ್ಹಳೇ ಹೊರತು ವದಾರ್ಹಳಲ್ಲ.
ಅದಲ್ಲ,
ಹೆಣ್ಣೆನ್ನುವಂತಹ ವಿಚಾರ ಗೊತ್ತಿದ್ರೂ ಕೂಡ ತಾಟಕಿಯನ್ನು ಯಾಕೆ ಕೊಂದೆ?
ಅವಳು ರಾಕ್ಷಸಿ ಆದ್ರಿಂದ ಕೊಂದೆ.
ಮಾತಿಗೆ ಮಾತು ನಿನ್ನದು.
ನೀವು ಕೇಳಿದಲ್ಲ ಸ್ವಾಮಿ.
ಸಾಮಾನ್ಯ ಕ್ಷತ್ರಿಯರನ್ನು ಬಿಟ್ಟವ ನಾನಲ್ಲ. ಗುರುದ್ರೋಹ ಮಾಡಿದ ನಿನ್ನನ್ನು ಬಿಡ್ತೇನೆ.
ಸ್ವಾಮಿ,
ಮುನಿಪತಿ ಮದಮುಖನಂತೆ ಮದಮುಖನಂತೆ ಮುನಿಪತಿ ಮದಮುಖನಂತೆ ಕನರುತ ಕತರಿಸಿ ನಿಂತೆ ಜನನಿ ತಲೆಯ ಕಡಿದಂತೆ ರಣವಲ್ಲವು ತಳಿವಂತೆ.
ನೀವು ತಡಿಬಾರ್ದು, ತಡಿಲಿಕ್ಕಿಲ್ಲ. ಮುನಿಪತಿ ಅಂತ ಗೌರವ ಕೊಟ್ಟರೆ ಮದಮುಖರಾಗ ಮಾತಾಡ್ತೀರಾ?
ಹ್ಮ್
ಮೊದಲೇ ಬೇರೆ ಕ್ಷತ್ರಿಯಾದವ ಅಂದಾಗಲೇ ನಾನು ಉತ್ತರ ಕೊಡುವವ. ಅಪ್ಪ ತಡೆದ್ರು, ದೊಡ್ಡವರಲ್ವ, ಬೇಡ ಮಗ ಬೇಡ ಮಗ ಅಂತ.
ಹ್ಮ್
ಸ್ವಾಮಿ, ನನ್ನ ಕ್ಷಾತ್ರವನ್ನು ಪ್ರಶ್ನಿಸುವುದಾದ್ರೆ ನೀವು ಒಂದು ಒಳ್ಳೆ ಬ್ರಾಹ್ಮಣರಾದ್ರೂ ಆಗಬೇಡ.
ಹ ಏನಾಗಿದೆ ಈಗ?
ನಿಮ್ಮ ಎರಡು ಕೈಯಲ್ಲಿ ಕಾಣ್ತದೆ ನಿಮ್ಮ ಬ್ರಾಹ್ಮಣ್ಯ.
ಯಾಕೆ ಆಯುಧ ಹಿಡಿದಿದ್ದೇನೆ ಎನ್ನುವುದನ್ನು ಯೋಚನೆ ಮಾಡಿ ಮಾತಾಡು.
ಮುರಿದದ್ದು ಯಾಕೆ ಅಂತ ನಿಮಗೆ ಯೋಚನೆ ಮಾಡ್ಲಿಕ್ಕೆ ಆಗುದಿಲ್ವೋ?
ಹ್ಮ್
ತಾಟಕವಾದ ತಪ್ಪು ಅಂತ ಹೇಳ್ತೀರಿ. ನಿಮಗೆ ಅಜ್ಜಲ್ವ ವಿಶ್ವಾಮಿತ್ರ?
ಹೌದು.
ವಿಶ್ವಾಮಿತ್ರರು ಹೇಳಿದ್ದನ್ನು ಮಾನಿಸಿ ರಾಜಸೂನುವಾದ ನನಗದು ಕರ್ತವ್ಯ.
ಹ ಹ
ಪ್ರಜಾರಕ್ಷಣೆಗಾಗಿ ಪಾತಕ ಇದ್ದರೂ ಕೂಡ ಮಾಡಬೇಕು.
ಹ್ಮ್
ಆ ಬಳಿಕ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ನನಗೆ ಸಾಕಾಗ್ತದೆ.
ಹ ಹ
ನಾವು ಅದನ್ನು ಕೊಂದು ಕಳೆಯದಿದ್ರೆ ತಾಟಕೆ ಅಂತವರು ಲೋಕಕ್ಕೆ ನಿಗ್ರಹಾರ್ಹಳಾಗ್ತಾಳೆ, ಲೋಕಕ್ಕೆ ಸಂತ್ರಸ್ತತೆಯನ್ನು ತಂದು ಕೊಡ್ತಾಳೆ.
ಹ ಹ
ಆದ್ದರಿಂದ ಕೊಲ್ಲು ರಾಮ ಅಂತದಕ್ಕೆ ಕೊಂದಿದ್ದೇನೆ.
ಹ ಸಮರ್ಪಕ ಉತ್ತರ ಅಂತ ಅನಿಸುವುದಿಲ್ಲ ನನಗಿದು.
ಇನ್ನೊಂದೇ ಸಮರ್ಪಕ ಉತ್ತರ ಇರುವುದು, ತಾಟಕಿ ನನಗೆ ಅಮ್ಮ ಅಲ್ಲ.
ಯಾವುದದು?
ಹಾ, ಓ
ರಾಮ, ಅರ್ಥ ಆಗುವುದಿಲ್ಲ ಅಂತ ಭಾವಿಸಬೇಡ ನನಗೆ.
ಓ ಅವರಿಗೆ ಅರ್ಥ ಆಗಿದೆ.
ತಾಯಿಯ ತಲೆಯನ್ನು ಕಡಿದವ ನಾನು.
ಹಾ,
ಆದ್ರೆ ಆ ಕಾಲಕ್ಕೆ ಆ ಕರ್ತವ್ಯವನ್ನು ಮಾಡದಿದ್ರೆ ಪರಿಣಾಮ ಏನಾಗುತ್ತದೆ? ಧರ್ಮ ಸೂಕ್ಷ್ಮವನ್ನರಿತು ಮಾಡಿದ್ದೇನೆ ತಿಳಿದುಕೋ.
ಧರ್ಮದ ಮರ್ಮತೀರ್ಥ ವಿಶ್ವಾಮಿತ್ರರು ಹೇಳಿದ್ದನ್ನು ಮಾಡಿದ್ದೇನೆ, ಅದನ್ನು ನೀವು ತಿಳಿಯಬೇಕು. ಅದು ತಿಳಿದ ಮೇಲೂ ಪ್ರಶ್ನೆ ಮಾಡ್ತೀರಿ ಅಂತಾದ್ರೆ ಕ್ಷತ್ರಿಯರ ಗರ್ವಾಪಹಾರ ಮಾಡಿದಂತಹ ಅದಟ್ಟುಂಟು.
ಆದ್ರೆ
ಆ ಗರ್ವದಿಂದಲೇ ನೀವು ನನ್ನನ್ನು ಪ್ರಶ್ನಿಸುವುದಲ್ವ?
ಏನೋ ಮಾಡಿ ಏನು
ನಿಮ್ಮ ಗರ್ವಾಪಹಾರ ಆದೀತು, ಅದು ಕ್ಷತ್ರಿಯ ಬಾಲನಿಂದ ನೆನಪಿಟ್ಟುಕೊಳ್ಳಿ.
ಹೇಗ ಅಷ್ಟು ಧೈರ್ಯ ನಿನಗೆ?
ಇದ್ದದ್ದರಿಂದ ಆಡಿದೆ.
ಇದೋ ನೋಡು, ಗಂಡು ಕೊಡಲಿಯನ್ನು ಹಿಡಿಯುವಂತಹ ನಾನೇ ಧನುಸ್ಸನ್ನು ತಂದಿದ್ದೇನೆ.
ಎಂತದ್ದು ಅದ್ಯಾಕೆ?
ಇದು ಸಾಮಾನ್ಯ ಧನುಸ್ಸು ಅಂತ ಭಾವಿಸಬೇಡುವ ಅಷ್ಟಮ ಧನುಸ್ಸು ಶ್ರೀಮನ್ನಾರಾಯಣದಿಂದಲೇ ನಮ್ಮ ಹಿರಿಯರಿಗೆ ಬಂದಿರುವಂತಹ ಧನುಸ್ಸು.
ಹಾ ಹಾ ಹಾ
ನಿನ್ನಲ್ಲಿ ಅಷ್ಟೊಂದು ಸಾಮರ್ಥ್ಯ ಇರುವುದೇ ಹೌದು ಅಂತಾದ್ರೆ ಇದನ್ನು ಹೆದೆಯೇರಿಸಿ ಪ್ರಯೋಗಿಸಿ ತೋರಿಸು.
ಬಹುಶಃ ಇದು ಇದು ಇಡೀ ಇರುವುದೇ ಅವರಿಗೆ ವೈಶ್ಯ ಅಂತ.
ಅಪ್ಪ, ನಾವು ಎತ್ತಿದೆಲ್ಲ ಮುರಿಯೋ ಜಾತಿ, ಅದೊಂದು ಮುರಿದೋಯ್ತು ಅಂತ ಎಲ್ಲ ಮುರಿತದೆ ಅಂತಲ್ಲ.
ಎರಡು ಧನುಸ್ಸನ್ನು ಇಬ್ಬರಿಗೆ ಕೊಟ್ಟು ಒಂದು ಕಥೆ ಮಾಡಿದರು ಮಾತ್ರ.
ನೋಡು, ಈಗ ಅವರೇ ಒಂದು ಅವಕಾಶ ಕೊಟ್ಟಿದ್ದಾರಲ್ಲ, ಹೆದೆ ಏರಿಸಿದ್ರೆ ಸಾಕು ಅಂತ. ಎತ್ತಿ ಎತ್ತಲ ಒಂದು ಆಶೀರ್ವಾದ ಮಾಡಿ
ರಂಗನಾಥ ಕಾಪಾಡಿ.
ಇಲ್ಲಿ ಕೊಡಿ ಸ್ವಾಮಿ.
ಹ್ಮ್ ನೋಡೋಣ ಎಂತ ಮಾಡ್ತಾರೆ ಮಕ್ಕಳ.
ಹೆದೆ ಏರಿಸಿದ್ರೆ ಸಾಕು ಅಷ್ಟೇ ತಾನೆ. ಇದನ್ನು ನೋಡಿಕೊಳ್ಳಿ.
ಕೋದಂಡ.
ಲೀಲಾಜಾಲವಾಗಿ ಎತ್ತಿ ಬಿಟ್ಟೆಯಲ್ಲ ರಾಮ.
ಹೌದು. ಓ,
ಸೋತೆ ರಾಮ, ನಾನು ನಾನು ಸೋತೆ ಸೋತೆ.
ಹೆದೆ ಇರಿಸಿದ್ರೆ ಸಾಕು. ದೂರ ದೂರ ದೂರ.
ಅವರು ಸೋತ್ರಲ್ಲ, ಮುಗೀತಲ್ಲ.
ಈಗ ಧೈರ್ಯ ಬಂತವನಿಗೆ.
ಸ್ವಾಮಿ, ಆದ್ರೆ ಹೂಡಿದ ಮಾರ್ಗಡವನ್ನು ಹಾಗೆ ಲಕ್ಷ್ಯಭೇದನ ಮಾಡದೆ ಹಿಂದೆಗೆಯುವುದಕ್ಕಾಗುವುದಿಲ್ಲ.
ಏನು? ಹ
ತಪದಿಂದ ಅರ್ಜಿಸಿದ ನಿಮ್ಮ ಪುಣ್ಯಲೋಕ ಅದಲ್ಲವಾದರೆ ತಮ್ಮ ಇಚ್ಛಾಗಮನದ ಸಾಮರ್ಥ್ಯ ಯಾವುದು ದಂಡ ಇದಕ್ಕೆ?
ಹ ತಪಸ್ಸಿನಲ್ಲಿ ಗಳಿಸಿರುವಂತಹ ಪುಣ್ಯ ಫಲ ಬಾಣಕ್ಕೆ ಧಾರೆ ಎರೆದಿದ್ದಾನೆ ನೋಡು.
ಯುಗ ಪುರುಷನು ನೀನು ರಘುರಾಮ ಮೆಚ್ಚಿದ.